ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಿಡ್ನಾಪ್ ಮಾಡ್ತಿರೋದು ನಿಜಾನ? ಹಾಗಿದ್ರೆ ಇಲ್ಲಿ ಕಾವೇರಿ ಆಯ್ಕೆ ಏನಾಗಿರ್ಬಹುದು, ಏನಾಗ್ತದೆ? ದೇವಸ್ಥಾನಕ್ಕೆ ಹೋದ್ರೆ ಇಬ್ರು ಕೂಡ ವೈಷ್ಣವ ಜೊತೆಗೆ ಲಕ್ಷ್ಮಿ ಮತ್ತು ಕೀರ್ತಿ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ಕೇಳ್ತಾರೆ, ಏನು ಕಾವೇರಿ ನಿನ್ನ ಮೋಟು ಅಂತ. ಮೋಟುನೂ ಇಲ್ಲ ಏನೂ ಇಲ್ಲ, ವೈಶ್ಗೆ ಜಾತಕದ ವಿಷಯನ ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಹೇಳಬಾರ್ದು, ಈ ವಿಷಯ ನನ್ನ ಮಗಂಗೆ ಗೊತ್ತಾಗಬಾರ್ದು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಮೇಲೆ ನನ್ನ ಮಗಂಗೆ ಫೀಲಿಂಗ್ಸ್ ಬರ್ತದೆ, ಅದನ್ನು ನಾನು ಹೇಗೂ ಕಂಟ್ರೋಲ್ ಮಾಡ್ತೀನಿ. ಆದರೆ ಕೀರ್ತಿ ತುಂಬಾ ಬುದ್ಧಿವಂತೆ, ತುಂಬಾ ಚಾಲಾಕಿ, ಯಾವ ಕ್ಷಣ ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ, ತುಂಬ ಖತರ್ನಾಕಿದ್ದಾಳೆ, ಛತ್ರಿ ಅಂತ ಹೇಳ್ಬೋದು ಅಂತಾರೆ. ಏನು ನೀನೇ ಛತ್ರಿ, ನಿನಗೇ ಬುದ್ಧಿವಂತೆ ಛತ್ರಿ ಅಂತ ಹೇಳ್ತಿದ್ಯಾ ಅಂದರೆ I want to meet ಅಂತ ಭಾನುಮತಿ ಹೇಳ್ತಿದ್ದಾರೆ. ನಂತರ ಈ ಕಡೆ ನಿನ್ನ ಆಯ್ಕೆ ಹೇಳು, ಒಂದು ಲಕ್ಷ್ಮಿನ ಅಥವಾ ಕೀರ್ತಿನ ಅಂತಾರೆ. ಈ ಕಡೆ ಆಯ್ಕೆ ಹೇಳೋದು ಅಂದರೆ ತುಂಬ ಕಷ್ಟ ಆಗತ್ತೆ, ಮೆತ್ತಗೆ ಮಾತಾಡೋ, ಗೋಡೆಗಳಿಗೂ ಈ ಮನೇಲಿ ಕಿವಿ ಇದೆ ಅಂತ ಹೇಳ್ತಿದ್ದಾರೆ ಕಾವೇರಿ. ನೀನೇನು ಯೋಚನೆ ಮಾಡಬೇಡ, ಇದನ್ನ ನನ್ನ ರೀತಿಯಲ್ಲಿ ನಾನು ಡೀಲ್ ಮಾಡ್ತೀನಿ ಅಂದಾಗ ಏನು ನಿನ್ನ ರೀತಿ, ಏನು ಮಾತಾಡ್ತಿದ್ದೆ, ಯಾವ ಅರ್ಥದಲ್ಲಿ ಹೇಳ್ತಿದ್ಯಾ? ಬೇಡಮ್ಮ ಬೇಡ, ನಾನೇ ಹೇಗೋ ಏನೋ ಮಾಡ್ಕೋತೀನಿ, ನೀನಂತೂ ಇದರಿಂದ ದೂರ ಇಟ್ಬಿಡು ಅಂತ ಭಾನುಮತಿಗೆ ಕಾವೇರಿಯವರು ಹೇಳ್ತಿದ್ದಾರೆ. ನಂತರ ಈ ಕಡೆ ನೋಡು, ನಾನು ಎಷ್ಟು ವರ್ಷ ಆದಮೇಲೆ ಇಲ್ಲಿಗೆ ಬಂದಿದ್ದೀನಿ, ಈ ವರ್ಷ ನಾನು ಏನು ಅನುಭವಿಸ್ದೆ ಅನ್ನೋದು ನನಗೆ ಗೊತ್ತಿದೆ. ನೀನು ಕೂಡ ಅದೇ ಟೈಮ್ಗೆ ಕರೆಕ್ಟಾಗಿ ಸಮಸ್ಯೆಯಲ್ಲಿ ಸಿಕ್ಬಿದ್ದಿದ್ಯಾ, ನನ್ನ ಎಂಟ್ರಿ ಆಗಿದೆ ಅಂದರೆ ಖಂಡಿತ ನಾನು ನಿನಗೆ ಸಹಾಯ ಮಾಡಬೇಕು ಅಂತ ನೀ ಇರಬಹುದಲ್ವ? ನೀನೇನು ಯೋಚನೆ ಮಾಡಬೇಡ, ನಾನು ನಂದೇ ರೀತಿಯಲ್ಲಿ ಇದನ್ನು ಡೀಲ್ ಮಾಡ್ತೀನಿ. ನಿನ್ನ ಆಯ್ಕೆ ನಿರ್ಧಾರ ಮಾಡ್ಕೊ ಬೆಳಗ್ಗೆ ಅಷ್ಟರಲ್ಲಿ ಲಕ್ಷ್ಮಿನ ಕೀರ್ತಿನ ಅಂತ. ಬೆಳಗ್ಗೆ ನಿನ್ಗೆಲ್ಲೋ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನಿನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗತ್ತೆ, ಆಮೇಲೆ ನೀನು ನಿರಾಳವಾಗಿರಬಹುದು, ಯೋಚನೆ ಮಾಡಬೇಡ, ನನ್ನ ನಂಬಿ ನೆಮ್ಮದಿಯಿಂದ ಮಲ್ಕೋ ಅಂತ ಹೇಳ್ತಾರೆ. ಕಾವೇರಿ ಅವರು ಕೂಡ ನೆಮ್ಮದಿಯಿಂದ ಏನೋ ಮಲ್ಕೋತಾರೆ, ಬಟ್ ಇಲ್ಲಿ ಲಕ್ಷ್ಮಿಗೆ ನಿದ್ದೆ ಇಲ್ಲ. ವೈಷ್ಣವ್ ಅವರೇ, ನಿಮ್ಮನ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ, ನಿನ್ನೆ ನಾನಿರ್ಲಿಲ್ಲ, ಇವತ್ತು ನೀವಿಲ್ಲ. ನೀವು ಇದ್ದಿದ್ರೆ ಏನು ಹೇಳ್ತಿದ್ರಿ ಇದ್ರ ಬಗ್ಗೆ? ಜೊತೆಗೆ ನಮ್ಮಿಬ್ಬರ ನಡುವೆ ತುಂಬಾನೇ ಮಾತುಗಳು ಕಡಿಮೆ ಆಗ್ತದೆ ಅಂತ ಅನ್ನಿಸ್ತದೆ ನನಗೆ, ನನಗೆ ನಿಮ್ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿ ಹಾಗೆ ನಿದ್ರೆಗೆ ಜಾರ್ತಾಳೆ ಲಕ್ಷ್ಮಿ. ಆದ್ರೆ ನಂತರ ವೈಷ್ಣವ್ ತಕಡಿಲಿ ಲಕ್ಷ್ಮಿ ಮತ್ತೆ ಕೀರ್ತಿ. ಇಲ್ಲಿ ಲಕ್ಷ್ಮಿ ನಂಬಿಕೆನ ಅಥವಾ ಪ್ರೀತಿನ, ಮದುವೆ ಅಂತಕ್ಕಂಥದ್ದು ನಂಬಿಕೆ ಅನ್ನೋ ಭರವಸೆ ಮೇಲೆ ನಿಂತಿರುತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ವೈಷ್ಣವ್ ಲಕ್ಷ್ಮಿ ಕಡೆ ಬಂದ್ಬಿಡ್ತಾರೆ. ನನ್ಗೆ ಗೊತ್ತಿತ್ತು ವೈಷ್ಣವ್ ಅವ್ರೆ, ನೀವು ನನ್ನ ಹತ್ರ ಬಂದೇ ಬರ್ತೀರಾ, ಇಡೀ ಜೀವನ ನಾನು ನೀವು ಕೈ ಕೈ ಹಿಡ್ಕೊಂಡು ಇಡೀ ಜೀವನ ಜೊತೆಯಾಗಿರ್ತೀವಿ ಅಂತ ನನಗೆ ಗೊತ್ತಿತ್ತು ಅಂತ ಹೇಳಿ ಖುಷಿ ಪಡ್ತಿದ್ರೆ, ಈ ಕಡೆ ಕೀರ್ತಿ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಜೀವನೇ ಅವನ ಜೀವ ಉಳಿಸೋದಕ್ಕೆ ಬಿಟ್ಕೊಟ್ಟೆ. ಹಾಗಾದ್ರೆ ಜೀವನ ಪ್ರೀತಿನ, ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ ಪ್ರೀತಿನ ಅಥವಾ ಜೀವನನ ಅಂತ ಪ್ರಶ್ನೆ ಮಾಡಿದ ತಕ್ಷಣ ವೈಷ್ಣವ್ ಮನಸ್ಸು ಕೀರ್ತಿ ಕಡೆ ವಾಲ್ಬಿಡುತ್ತೆ. ಆದ್ರೆ ಇದು ಕನಸು, ಲಕ್ಷ್ಮಿ ಕಾಣೋ ಕನಸಾಗಿದೆ. ಕನಸಲ್ಲಿ ಬೆಚ್ಚಿ ಬೀಳ್ತಾಳೆ ಲಕ್ಷ್ಮಿ. ಆದ್ರೆ ವಾಸ್ತವ ಸ್ಥಿತಿ ಏನು ಇದಕ್ಕಿಂತ ಹೊರತಾಗಿಲ್ಲ ಅಲ್ಲ, ವಾಸ್ತವ ಸ್ಥಿತಿ ಕೂಡ ಇದೇ ರೀತಿಯಾಗಿದೆ. ಇಲ್ಲಿ ಕೀರ್ತಿ ತನ್ನನ್ನಾಗೆ ಮೋಸ ಮಾಡಿದ್ಲು ಅನ್ನೋ ಕೋಪ ವೈಷ್ಣವ್ಗಿದೆ. ಆದ್ರೆ ಕೀರ್ತಿ ತನ್ನನ್ನ ಹುಚ್ಚುಗಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ಲು ಅನ್ನೋ ಸತ್ಯ ಕೂಡ ಅರಿವಿದೆ. ಜಸ್ಟ್ ಮದುವೆ ಆಗಲ್ಲ ಅಂತ ಹೇಳಿದ್ದಕ್ಕೆ ಅವತ್ತು ಗೊಂಬೆ ಆಡ್ಸೋರ್ ತಲೆಗೆ ಆ್ಯಪಲ್ ಇಟ್ಟು ಶೂಟ್ ಮಾಡೋಕೆ ಮುಂದಾಗಿದ್ದು ಕೀರ್ತಿ. ಆದ್ರೆ ಇವತ್ತು ಕೀರ್ತಿ ಸತ್ಯ ಹೇಳಿದ್ರೆ ಇಷ್ಟು ದಿನ ವೈಷ್ಣವ್ಗೆ ಕೀರ್ತಿ ಮೇಲಿರೋ ಕೋಪ ಹೋಗಿ ಹಾಗೆ ಸಾಫ್ಟ್ ಕಾರ್ನರ್ ಬರೋ ಚಾನ್ಸಸ್ ತುಂಬಾನೇ ಇದೆ. Because ಈಗಲೂ ಕೂಡ ವೈಷ್ಣವ್ ಮನಸ್ಸಲ್ಲಿ ಆ ಪ್ರೀತಿ ಹಚ್ಚ ಹಸಿರಾಗೇ ಇದೆ. ಫೋರ್ಸ್ಫುಲಿ ಮದುವೆ ಆಗಿದ್ದೀನಿ, ಮೋಸ ಮಾಡಿರೋ ಹುಡುಗಿನ ನಾನು ಯಾಕೆ ನೆನಪು ಮಾಡ್ಕೋಬೇಕು ಅಂತ ಅನ್ಕೊಂಡು ತನ್ನ ಮದ ಮನಸ್ಸನ್ನ ಬದಲಾಯಿಸ್ಕೊಳ್ಳೋಕೆ ಟ್ರೈ ಮಾಡ್ತಿರೋದು ಅಷ್ಟೇ ವೈಷ್ಣವ್. ಅಂಥದ್ರಲ್ಲಿ ಈ ಒಂದು ಸತ್ಯ ಹೊರ ಬಿದ್ದರೆ ತನಗೋಸ್ಕರ ತನ್ನ ಜೀವ ಉಳಿಸ್ಬೇಕು ಅಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ ಕೀರ್ತಿ ತನ್ನನ್ನ ಬಿಟ್ಕೊಟ್ಲು ಅನ್ನೋದು ಗೊತ್ತಾದ್ರೆ ಖಂಡಿತ ಮದುವೆ ಆಗಿರೋ ಸಂಬಂಧಕ್ಕೆ ಕಟ್ಟು ಬಿದ್ದು ಲಕ್ಷ್ಮಿ ಜೊತೆ ಹೋಗ್ತಾನ ವೈಷ್ಣವ್. ಅಥವಾ ತನ್ನ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ಮತ್ತೊಂದು ಹುಡುಗಿ ಜೀವನದಲ್ಲಿ ಆಟ ಆಡಿದ್ಲು ಅಂತ ಕೋಪ ಮತ್ತೆ ಬರತ್ತಾ? ಅದು ಬರೋದು ಖಂಡಿತ ಬರಬಹುದು. ಬಟ್ ಆದರೂ ಅದಕ್ಕಿಂತ ಹೆಚ್ಚಾಗಿ ತನ್ನ ಪ್ರೀತಿಗೋಸ್ಕರ ಮಾಡಿದೆ ಅನ್ನೋ ವಿಷಯ ಇಲ್ಲಿ ಹೆಚ್ಚಾಗಿ ಕಾಣಸಿಗತ್ತೆ ಅಂತ ಅನ್ಸುತ್ತೆ. ಹಾಗಿದ್ರೆ ಇಲ್ಲಿ ವೈಷ್ಣವ್ ಸ್ಥಿತಿ ಅಂತೂ ಹೇಳಕ್ಕಾಗಲ್ಲ. ಇಬ್ಬರ ನಡುವಿನ ಐಕ್ಯೂಯಲ್ಲಿ ತ್ರಿಶಂಕು ಪರಿಸ್ಥಿತಿಗೆ ಹೋಗ್ಬಿಡ್ತಾನೆ ವೈಷ್ಣವ್. ಈ ಕಡೆ ಮದುವೆ ಬಂದ ಮಾತು ಕೊಟ್ಟಿದ್ದ, ಆ ಕಡೆ ಪ್ರೀತಿ ಮಾಡಿದ ಹುಡುಗಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಜೀವ ಹೋಗ್ಬಾರ್ದು ಅಂತ ಹುಚ್ಚಿ ಥರ ಪ್ರೀತಿ ಮಾಡೋ ಪ್ರೀತಿನೇ ತ್ಯಾಗ ಮಾಡಿದ್ಲು. ಏನ್ ಮಾಡ್ತಾನೆ ವೈಷ್ಣವ್ ಅನ್ನೋದೇ ಪ್ರಶ್ನಾರ್ಥಕವಾಗಿದೆ. ಅವನ ಆಯ್ಕೆ ಏನು ಅನ್ನೋದು ತುಂಬಾನೇ ಕುತೂಹಲಕಾರಿಯಾಗಿದೆ. ಇದರ ನಡುವೆ ಬೆಳಿಗ್ಗೆ ಆಗತ್ತೆ, ಅದ್ರ ನಡುವೆ ಈ ಕಡೆ ಲಕ್ಷ್ಮಿ ಅಂತೂ ಕುಸ್ತೋಗಿದ್ದಾಳೆ. ಬೆಳಗ್ಗೆ ಆಗ್ತಿದ್ದಾಗೆ ಭಾನುಮತಿ ಕಾವೇರಿ ಅವ್ರನ್ನ ಕರ್ಕೊಂಡು ಒಂದು ಬಿಲ್ಡಿಂಗ್ ಕಟ್ತಿರೋ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಹತ್ರ ಬರ್ತಾರೆ. ಯಾಕೇನು ಅಂದಾಗ ನಿನ್ನ ಸಮಸ್ಯೆಗೆ ಪರಿಹಾರ ಕಿಚನ್ನಲ್ಲಿ ಇಲ್ಲ ಅಮ್ಮ, ನಿನ್ನ ಸಮಸ್ಯೆಗೆ ಪರಿಹಾರ ಕೊಡೋರಿಲ್ಲದಾರ, ಸಮಸ್ಯೆ ಸಾಲ್ವ್ ಮಾಡ್ಬೇಕಾದ್ರೆ ಅದಕ್ಕೆ ಫೌಂಡೇಶನ್ ಕರೆಕ್ಟ್ ಆಗಿರ್ಬೇಕಲ್ವಾ? ಆ ಫೌಂಡೇಶನ್ ಹಾಕೋದಕ್ಕೆ ಇಲ್ಲಿಗೆ ಬಂದಿರೋದು ಬಾ ಅಂತ ಹೇಳ್ಕೊಂಡು ಕರ್ಕೊಂಡು ಬರ್ತಾರೆ. ಬಟ್ ಅಲ್ಲಿ ರೌಡಿಗಳು ರಕ್ತ ಬರೋ ಹಾಗೆ ಯಾರಿಗೋ ಹೊಡಿತಿರ್ತಾರೆ. ಅದು ನೋಡಿದ್ದೆ ಕಾವೇರಿ ಅವ್ರಿಗೆ ಭಯ ಶುರುವಾಗತ್ತೆ. ಏನಿದು ನೋಡ್ತಿದ್ರೆ ಭಯ ಆಗ್ತದೆ, ರಕ್ತ ಬರ್ತದೆ, ಬೇಡಮ್ಮ ಬೇಡ ಹೊರಟ್ಬಿಡೋಣ ಬಾ ಅಂತ ಹೇಳಿ ಎಳ್ಕೊಂಡು ಬಂದ್ಬಿಡ್ತಾರೆ ಭಾನುಮತಿನ ಕಾವೇರಿಯವರು. ಏನ್ ಮಾಡೋಕ್ ಹೊರಟಿದ್ಯಾ ಭಾನುಮತಿ ನೀನು, ಏನಿದೆಲ್ಲ ಬೇಡ, ನಾನು ನನ್ನ ಮೈಂಡ್ಗೆ ಮುಖಾಂತರನೇ ಹೇಗೋ ನನ್ನ ಸಮಸ್ಯೆನ ಬಗೆಹರಿಸ್ಕೋತೀನಿ, ನಿನ್ ಪ್ಲಾನ್ ಬೇಡ ನನಗೆ ಅಂತ ಹೇಳಿದ್ರೆ, ಹೌದಾ ಸರಿ ಆಯ್ತು ನಡಿ ಹೋಗು, ಮನೆಗೆ ಹೋಗಿ ಬಟ್ಟೆ ಪ್ಯಾಕ್ ಮಾಡ್ಕೊ, ಆ ನಂತರ ನಮ್ಮನೆಗೆ ಬರುವಂತೆ ಅಂತಕ್ಕೆ ಏನ್ ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ ಕಾವೇರಿ. ಹೌದಲ್ವಾ, ನಿನ್ನ ಮಗ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾನೆ. ನಿಜವಾಗ್ಲೂ ಅಮ್ಮಂದಿರ್ನ ಮಕ್ಳು ತುಂಬಾ ಪ್ರೀತಿ ಮಾಡ್ತವೆ, ಆದ್ರೆ ಅವರು ಬೆನ್ನ ಹಿಂದೆ ಇಂಥ ಒಂದು ಪಿತೂರಿ ನಡೆದಿದೆ ಅಂತ ಗೊತ್ತಾದ್ರೆ ಅವರಷ್ಟು ನಮ್ಮನ್ನ ದ್ವೇಷ ಮಾಡೋರು ಮತ್ತೊಬ್ರು ಸಿಗೋದಿಲ್ಲ. ಅವನ್ಗೆ ನೀನು ಮಾಡಿರೋದು ಕುತಂತ್ರತನ ಗೊತ್ತಾದ್ರೆ ಅವ್ನು ಸುಮ್ಮನೆ ಬಿಡ್ತಾನೆ ಅನ್ಕೊಂಡಿದ್ಯಾ? ಆಮೇಲೆ ಎಲ್ಲಿ ಹೋಗ್ತೀಯ, ಯಾವ ಮನೆ ಇದೆ, ಅದಕ್ಕೆ ಹೇಳಿದ್ದು. ಇಲ್ಲ ಇಲ್ಲ ಆ ರೀತಿ ಆಗ್ಬಾರ್ದು ಅಂತ ಹೇಳ್ತಾರೆ ಕಾವೇರಿಯವರು. ಮತ್ತೆ ನೀನೇನು ಯೋಚನೆ ಮಾಡ್ಬೇಡ, ಇದು ಏನೂ ಅಲ್ಲ ನಾನು ಮಾಡಿರೋದ್ರಲ್ಲಿ, ಇದು ಒಂದು ಜುಜ್ಬಿ ಅಷ್ಟೇ, ಸುಮ್ಮನೆ ಬಾ ಅಂತ ಕರ್ಕೊಂಡು ಬರ್ತಾರೆ. ಆ ಕಡೆ ಲಕ್ಷ್ಮಿ ಮತ್ತೆ ಕೀರ್ತಿ ಇಬ್ರು ಕೂಡ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಈ ಕಡೆ ಕೀರ್ತಿ ಹೋಗ್ಬೇಕಿದ್ರೆ ಕಾರುಣ್ಯ ಅವ್ರಿಗೆ ಏನೋ ಒಂದ್ ರೀತಿ ಕಸಿವಿಸಿ ಆತಂಕ ಆಗ್ತದೆ, ಇವತ್ತು ಹೋಗ್ಲೇಬೇಕಾ ಅಂತಾರೆ. ಇಲ್ಲ ಮಾಮ್, ಹೋಗ್ಲೇಬೇಕು ದೇವಸ್ಥಾನಕ್ಕೆ, ನಾನೇನ್ ಬೇರೆ ಕಡೆ ಹೋಗ್ತಿದ್ದೇನೆ, ಇವತ್ತು ಎಲ್ಲ ಕೂಡ ವೈಷ್ಣವ್ಗೆ ಗೊತ್ತಾಗತ್ತೆ ಅಂತ ಹೇಳಿ ಅವಳು ಕೂಡ ಹೊರಟು ಬರ್ತಿದ್ದಾಳೆ. ಲಕ್ಷ್ಮಿ ಹೊರಟು ಬರ್ತಿದ್ದಾಳೆ ದೇವಸ್ಥಾನಕ್ಕೆ, ಆ ಕಡೆ ವೈಷ್ಣವ್ ಹೊರಟು ಬರ್ತಿದ್ದಾನೆ. ಆದ್ರೆ ನಡುವೆ ಈ ಕಡೆ ಕಾವೇರಿ ಲಕ್ಷ್ಮಿ ರೌಡಿಗಳನ್ನ ಎದುರಾಗ್ತಾರೆ, ಕಿಡ್ನಾಪ್ ಮಾಡ್ಬೇಕಿತ್ತು ಅಂತಾರೆ. ಹೋ ಇವ್ರನ್ನ ಅಂತ ಹೇಳಿದಾಗ ನಿನ್ಗದೆಲ್ಲ ಬೇಕಾಗಿಲ್ಲ, ಕಿಡ್ನಾಪ್ ಮಾಡ್ಬೇಕು ಅಂದ್ರೆ ಮಾಡ್ಬೇಕು ಅಂತಾರೆ. ನಂತರ ಸರಿ ಆಯ್ತು ಅಂತ ಹೇಳಿ ಚಕ್ಕಲ್ ದುಡ್ಡು ಬರ್ಕೊಡೋಕ್ ಹೋಗ್ತಿದ್ದಾರೆ. ಇದರಿಂದ ಹೊಸಬ್ರು ಅನ್ಸುತ್ತೆ ಅಂತ ರೌಡಿಗಳು ನಗ್ತಿದ್ದಾರೆ ಕಾವೇರಿ ಮೇಲೆ. ನಂತರ ಆಯ್ಕೆ ಮಾಡು ಅಂದಿದ್ಯಲ್ಲ, ಆಯ್ಕೆ ಮಾಡಿದ್ಯಾ ಅಂತ ಭಾನುಮತಿ ಕಾವೇರಿ ಅವ್ರನ್ನ ಕೇಳಿದಾಗ ಫೋಟೋ ತೋರಿಸ್ತಾರೆ ಮೊಬೈಲಲ್ಲಿ. ಇವ್ರನ್ನ ಅಂತ ಶಾಕ್ ಆಗ್ತಿದ್ದಾರೆ ಭಾನುಮತಿ. ನಂತರ ಸರಿ ತೋರಿಸು ರೌಡಿಗಳಿಗೆ ಅಂದಾಗ ಕಾವೇರಿಯವರು ರೌಡಿಗಳಿಗೆ ಫೋಟೋ ಫೋಟೋ ತೋರಿಸ್ತಿದ್ದಾರೆ. ಆಲ್ರೆಡಿ ಕೀರ್ತಿ ಬಂದು ದೇವಸ್ಥಾನದಲ್ಲಿ ಲಕ್ಷ್ಮಿಗೋಸ್ಕರ ಕಾಯ್ತಿದ್ದಾಳೆ, ವೈಷ್ಣವ್ಗೋಸ್ಕರ ಕಾಯ್ತಿದ್ದಾಳೆ. ಆ ಕಡೆ ಲಕ್ಷ್ಮಿ ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿನ ಕೀರ್ತಿನ ಅಲ್ಲಿ ಕಾವೇರಿಯವರು ಫೋಟೋ ತೋರಿಸ್ತಿರೋದು ಯಾರ ಅಪಹರಣ ಮಾಡೋದಕ್ಕೆ ಕಾವೇರಿ ಡೀಲ್ ಕೊಡ್ತಿದಾರ, ಅಥವಾ ಇವ್ರಿಬ್ರನ್ನ ಕೂಡ ಬಿಟ್ಟು ಮಗನ್ನೇ ಕೊಡೋಕೆ ಮುಂದಾಗ್ಬಿಟ್ರಾ? ಮೋಸ್ಟ್ ಆಫ್ the chances ವೈಷ್ಣವೇ ಆಗಿದ್ರು ಆಗಿರ್ಬೋದು. ಈ ಕಡೆ ಯಾವ ರೀತಿಯ ಒಂದು ಟ್ವಿಸ್ಟ್ ಅಂಡ್ ಟರ್ನ್ ತಗೋತಿದೆ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.